She'll go through all the cycles ಏನೋ ವಾಮಿಟಿಂಗ್ ಇರುತ್ತೆ, ಸ್ಕ್ಯಾನಿಂಗ್ ಮಾಡ್ತಾರೆ, ಆಮೇಲೆ ನೋವು ಇರುತ್ತೆ, ನಿದ್ರೆ ಬರೋಕ್ಕಿಲ್ಲ, ಒಂದ್ ಸೈಡ್ ನಿದ್ರೆ ಮಾಡಬೇಕು. ಆಮೇಲೆ ನೈನ್ತ್ ಮಂತ್ ಆದರೆ ಆ ಮಗು ಹುಟ್ಟುತ್ತಲ್ಲ, ಎಲ್ಲ ಮರ್ತೋಗ್ಬಿಡ್ತಾರೆ. ಆ ಥರ ಪ್ರಭುತ್ವ. ಟ್ವೆಂಟಿ ಸೆಕೆಂಡ್ ನವೆಂಬರ್, ನಾವು ಎಷ್ಟು ಆಬ್ಸ್ಟಿಕಲ್ ಇತ್ತು ಈ ಸಿನಿಮಾನಲ್ಲಿ, ಏನೆಲ್ಲ ಒಂದು ಎಂಟ್ರೆನ್ಸ್ ಇತ್ತು, ಪ್ರಾಬ್ಲಮ್ ಇತ್ತು, but November finally November twenty second release ಆಗ್ತದೆ. ದಯವಿಟ್ಟು ನೋಡಿ. It's a promising film, well educated film. ಎಲ್ಲರೂ ನೋಡಿ, ವೋಟ್ ಮಾಡಿ, and all the best. God bless you. Thank you.
ಎಲ್ಲರಿಗೂ ನಮಸ್ಕಾರ. ಡ್ಯಾನಿ ಅಷ್ಟು ಮಾತಾಡಕ್ ಬರಲ್ಲ. ಆದಿ ಸರ್ ಜೊತೆ ಆ್ಯಕ್ಟ್ ಮಾಡಿದೆ, ಚೇತನ್ ಸರ್ ಆ್ಯಕ್ಟ್ ಮಾಡಿದೆ, ಚೇತನ್ ಸರ್ ಜೊತೆ ಅದಕ್ಕಿಂತ ಇಂಪಾರ್ಟೆಂಟ್ ನಾಜರ್ ಜೊತೆ ನಾಜರ್ ಜ ನಾಜರ್ ಸರ್ ಜೊತೆ ಆ್ಯಕ್ಟ್ ಮಾಡಿ ತುಂಬ ಖುಷಿ ಆಯಿತು. ಈ ಪಿಕ್ಚರ್ ಏನು ಕ್ಲಿಕ್ ಆಗಬೇಕು ಅಂದರೆ ಶಿವು ಸರ್ ಉಳಿಬೇಕು. ಶಿವು ಸರ್ ಉಳಿದ್ರೆ ವರ್ಷಕ್ಕೊಂದಲ್ಲ ಎರಡು ಪಿಕ್ಚರ್ ಮಾಡ್ತಾರೆ, ಆ ಕಾನ್ಫಿಡೆನ್ಸ್ ನನಗಿದೆ. ಅದಕ್ಕೆ ನಮ್ಮ ಒಂದು ಸ್ಟಾರ್ ಬೇಕು ಕನ್ನಡ ಇಂಡಸ್ಟ್ರಿಗೆ. ನಮ್ಮ ಚೇತನ್ ಸರ್ ಈ ಕ್ಲಿಕ್ ಆಗಲೇಬೇಕಂತ ದೇವರಲ್ಲಿ ಕೇಳ್ಕೊಂತೀನಿ. ಹಾಂ ಅಲ್ಲ, ಈ ಒಂದು ರನ್ನಿಂಗ್ ಸ್ಟಾರ್ ಬೇಕೇ ಬೇಕು. ಅದಕ್ಕೋಸ್ಕರ ಚೇತನ್ ಸರ್ ಕ್ಲಿಕ್ ಆಗ್ಬೇಕಂತ ದೇವರಲ್ಲಿ ಕೇಳ್ಕೊಂತೀನಿ. ನಮ್ಮ ಸಂದೀಪ್ ಅವರು ಆ ಒಳ್ಳೆ ಕ್ಯಾರೆಕ್ಟರ್ ಮಾಡಿದ್ದಾರೆ, ಅವರು ಕ್ಲಿಕ್ ಆಗ್ಬೇಕಂತ ದೇವರಲ್ಲಿ ಕೇಳ್ಕೊಂತೀನಿ. Thank you.
ಎಲ್ರಿಗೂ ನಮಸ್ಕಾರ. ಎಲ್ಲರ ಬಗ್ಗೆ ಎಲ್ಲ ಮಾತಾಡಿದ್ದಾರೆ. ಇವರಿಬ್ಬರು ವಿಲನ್ಗಳು, ನಮ್ಮ ಆಪೋಸಿಟ್ ಟೀಮು ಪಕ್ಕದಲ್ಲಿ ನಿಂತಿದ್ದೀವಿ ಇವಾಗ. ಬಟ್ ನಾನು, ಚೇತು, ಆ, ವಿಜಯ್ ಚಂಡೂರ್ ಮತ್ತು ಇನ್ನೊಬ್ಬರು ಗೋಲಿ ಅಂತ, ಆ, ಪ್ರಕಾಶ್ ಅನ್ನೋರ್ ಮಗ, ನಾವು ನಾಲ್ಕು ಜನ ಫ್ರೆಂಡ್ಸು. ಸಿನಿಮಾ ಕತೆ ಬಗ್ಗೆ ಮಾತಾಡೋಕ್ಕಿಂತ ಸಿನಿಮಾನೇ ನೋಡ್ಬಿಟ್ಟಿದ್ದೀನಿ ನಾನು. ತುಂಬ ಕಮ್ಮಿ ಜನ ನೋಡಿರೋದು ಅನ್ಸುತ್ತೆ, ಯಾರು ನೋಡಿಲ್ಲ. ಸಿನಿಮಾ ನೋಡಿ ಆ್ಯಕ್ಚುಲಿ ನಾನು ತುಂಬ ಥ್ರಿಲ್ ಆದ. ಲಾಸ್ಟ್ ಟೈಮ್ ಹೇಳಿದೆ, ತುಂಬ ಅದ್ಭುತವಾದ ಸಿನಿಮಾ. ನಾನು ನೋಡ್ರಂಗೆ ಈ ಎಲೆಕ್ಷನ್ ಬಗ್ಗೆ ಅಥವಾ ಎಲೆಕ್ಷನ್ ರಿಲೀಸ್ ಆಗೋ ಟೈಮಲ್ಲಿ ಏನಾದ್ರು ರಿಲೀಸ್ ಆಗಿ ಅಥವಾ ಈಗ ಆ್ಯಕ್ಚುಲಿ ರಿಲೀ ಎಲೆಕ್ಷನ್ ಈಗ ಆಗಿದೆ, ಈ ಟೈಮಿಗೆ ರಿಲೀಸ್ ಆಗ್ತಾ ಇರೋದು ಆ್ಯಕ್ಚುಲಿ ಇದಕ್ಕೆ ಮುಂಚೆನೇ ರಿಲೀಸ್ ಆಗಿರೋ ಇನ್ನೂ ಚೆನ್ನಾಗಿರೋದು. ಸಿನಿಮಾ ತುಂಬ ಎಲ್ರಿಗೂ ಇಷ್ಟ ಆಗಿ ಆ, ಆ, ಪ್ರತಿಯೊಬ್ಬರಿಗೂ ಎಲೆಕ್ಷನ್ ಅಂದರೆ ಏನು ಅಂತ ತುಂಬ ಜನಕ್ಕೆ ಅರಿವಿಲ್ಲ. ಈ ಸಿನಿಮಾ ನೋಡೋದ್ರಿಂದ ಎಲೆಕ್ಷನ್ ಅಂದ್ರೆ ಏನು ಅಂತ ಗೊತ್ತಾಗುತ್ತೆ. ಮೇಜರಾಗಿ ಚೇತನ್ ತುಂಬ ಒಂದು ಎಷ್ಟು ವರ್ಷ, ತುಂಬ ವರ್ಷದ ಜರ್ನಿ ಇದು. ಕಷ್ಟ ಬಿದ್ದು ಸಿನಿಮಾಗೋಸ್ಕರ ಎಲ್ರೂ, ಪ್ರೊಡ್ಯೂಸರು, ಹೀರೋ, ಎಲ್ಲ ಕ್ಯಾಮ್ರಾಮನ್ ಆಗಲಿ, ಎಲ್ಲರೂ ತುಂಬ ಕಷ್ಟ ಬಿದ್ದು ಸಿನಿಮಾ ಮಾಡಿದ್ದಾರೆ. ಚೇತನ್ಗೆ ಒಳ್ಳೇದಾಗಬೇಕು ಈ ಸಿನಿಮಾಯಿಂದ. ಸಿನಿಮಾ ಹಿಟ್ಟಾಗಿ ಎಲ್ರಿಗೂ ಒಳ್ಳೇದಾದರೆ ಪ್ರೊಡ್ಯೂಸರು ಎಲ್ಲರೂ ಬದುಕೊಂತಾರೆ. ಎಲ್ರಿಗೂ ಒಳ್ಳೇದಾಗಲಿ.